ಜಗದೀಶ್, ಲಾಯರ್ ಜಗದೀಶ್ Darshan.
ಅಯ್ಯ ಸಡ ನನ್ನ ಮಗ ಬುಡಕಣ, ಫಸ್ಟ್ ಅವ್ನ್ ಗಂಡ್ಸೋನ ತೋರಿಸ್ಲಿ, ಆಮೇಲೆ ಬಾಸ್ ಬಗ್ಗೆ ಮಾತಾಡ್ಲಿ.
ಚೆನ್ನಾಗಿದೆ ಸರ್, ಸೂಪರ್.
ಜಾಲಿ ಎಲ್ಲ ಜಾಲಿ.
Super sir. ಈಗ ಅವಾಗಿನ ಕ್ರೇಜ್ ಇದು, ಇವಾಗಲೂ ಹಂಗೆ ಕ್ರೇಜ್ ಇದೆ. ಜೈ ಡಿ ಬಾಸ್,
ಜೈ ಡಿ ಬಾಸ್, ಜೈ ಡಿ ಬಾಸ್,
ಜೈ ಡಿ ಬಾಸ್. ಮೂವಿ ಬಗ್ಗೆ ಬೇಡ, ಕ್ರೇಜ್ ಬಗ್ಗೆ. ಕ್ರೇಜ್ ನೋಡ್ಬೇಕಷ್ಟೇ. ಮೂವಿ ಹದಿನಾರು ವರ್ಷದಿಂದನೇ ಇದೆ. ಕ್ರೇಜು, ಬಾಸ್ ಕ್ರೇಜು.
ಬಾಸ್ಗೆ ಜೈ.
ಅಣ್ಣ, ಹದಿನಾರು ವರ್ಷ ನಾನು ಡಿ ಬಾಸ್ ಅಭಿಮಾನಿ, ಅಪ್ಪಟ ಅಭಿಮಾನಿ. ಯ- ನಾನು ಹೂವು ವ್ಯಾಪಾರ ಮಾಡೋದು. ನನ್ನೇ ಟಿಕೆಟ್ ಸಿಕ್ಕಿಲ್ಲ ಬಾಸ್ಗೋಸ್ಕರ, ಅದಕ್ಕೆ ಇವತ್ತು ಬಂದಿದ್ದೀನಿ. ಇವತ್ತು ಟಿಕೆಟ್ ಸಿಕ್ತು. ಹದಿನಾರು ವರ್ಷದ ಕ್ರೇಜೇ ಬೇರೆ. ಇವಾಗ ಈ ಈ ರೀ ರಿಲೀಸ್ ಮಾಡಿದಾರಲ್ಲ, ಅದು ಕ್ರೇಜೇ ಬೇರೆ. ನಮ್ಮ ಬಾಸ್ ಮಾತ್ರ ಅಲ್ಟಿಮೇಟ್ ಮೂವಿ. ಈ ಥರ ಒಬ್ಬರೇ ಕನ್ನಡ ಇಂಡಸ್ಟ್ರಿಗೆ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂದರೆ ಡಿ ಬಾಸ್ ಒಬ್ಬರೇ. ಅವ್ರನ್ನ ಯಾವನು ಬಿಟ್ಟು ಮಾಡೋಕ್ಕಾಗಲ್ಲ. ಜೈ ಡಿ ಬಾಸ್.
ಈಗ ಇವರು ಡೆವಿಲ್ ವಿರುದ್ಧ ಬರ್ತೀನಿ ಅಂತಾರಲ್ಲ ಪ್ರಥಮ.
ಅಲ್ಲ, ಯಾ ಡೆವಿಲ್ಲು ನಮ್ಮ ಬಾಸ್ ಮುಂದೆ ಡೆವಿಲ್ ಬಂದ್ರೆ ಅಯ್ಯ, ನಾನು ನಿನ್ನೆ ಮನೆ ಬಂದಿರೋನು ಆಯ್ತಾ. ಡೆವಿಲ್ ಡೆವಿಲ್ ಬರಲಿ, ಅವ್ನು ಬರಲಿ, ಆಮೇಲೆ ನೋಡ್ತಾ ಆಮೇಲೆ ಕತೆ ಊರ ಹಬ್ಬನೇ ಮಾಡ್ತೀವಣ್ಣ, ಮಾರಿ ಹಬ್ಬನೇ ಮಾಡ್ತೀವಿ. ಯಾವ ಯಾವ ಪ್ರಥಮ ಬಂದರು ಏನು ಇದು ಮಾಡೋಕ್ಕಾಗಲ್ಲ ನಮ್ಮ ಬಾಸ್ ಮುಂದೆ. ಒಬ್ಬರೇ D boss, box office Sultan ನಮ್ಮ ಡಿ ಬಾಸ್ ಒಬ್ಬರೇ. ಅವನು ಯಾವ ಒಂದು ಬಂದರೂ ಬೀಟ್ ಮಾಡೋಕ್ಕಾಗಲ್ಲ ನಮ್ಮ ಬಾಸ್ನ. ಇಡೀ ಇಡೀ ಹಿಂದೆ ಇದಕ್ಕೇನೆ ನಮ್ಮ ಬಾಸ್ ಒಬ್ಬರೇ ಅಣ್ಣ. ಯಾವ ಪ್ರಥಮ ಬರಲಿ, ಬಂದು ತೋರಿಸ್ಲಿ, ಆಮೇಲೆ ನಾವು ಇದು ಮಾಡ್ತೀವಿ. ಜೈ ಡಿ ಬಾಸ್ಗೆ ಏಯ್.
ಜಗದೀಶ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅಣ್ಣ, ಅವರು ಅವ್ರ ಬಗ್ಗೆ ಅಷ್ಟೇ, ನಾವೇನು ಇದು ಮಾಡಲ್ಲ. ಅವ್ನು ಬಿಡಿ, ಅವ್ನು ಮೆಂಟ್ಲು, ಏನು ಮಾಡೋಕ್ಕಾಗುತ್ತೆ, ಮೆಂಟ್ಲು ಬಿಡಿ ಅವನು. ಏನೋ ನಮ್ಮ ಬಾಸು ಇದರಿಂದ ಅವ್ನು ಟಿ ಆರ್ ಪಿ ಇದು ಮಾಡೋನೆ. ಸುದೀಪ್ ಹೇಳಿರೋದಕ್ಕೆ ಜಗ್ಗು ಅಂತ ಹೆಸ್ರು ಕೇಳೋಕ್ಕೆ ನಮ್ಮ ಬಾಸು ಇದು ಮಾಡಿ ಟಿ ಆರ್ ಪಿ ಬಂದಿರೋದು ಅವನಿಗೆ. ಅವ್ನು ಬಿಡಿ, ಅವ್ನು ಮೆಂಟ್ಲು ಬಿಡಿ. ಜೈ ಡಿ ಬಾಸ್.
ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಅದು ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿರೋದು, ಈ ಎರಡು ಸಾವಿರದ ಇಪ್ಪತ್ನಾಲ್ಕಾದರೂ ಇನ್ನೂ ಕ್ರೇಜ್ ಕಮ್ಮಿ ಆಗಿಲ್ಲ. ನಾನು ಯಾವತ್ತಿದ್ರೂ ಡಿ ಬಾಸ್ ಅಭಿಮಾನಿನೇ, ಪಕ್ಕಾ ಡಿ ಬಾಸ್ ಅಭಿಮಾನಿನೇ. ಎಲ್ಲರೂ ಇನ್ನೂ ಕೇಳ್ತಾರೆ, ನೀನು ಇನ್ನೂ ಇನ್ನೂ ಡಿ ಬಾಸ್ ಅಭಿಮಾನಿನ ಅಂತ. ನಾನು ಪಕ್ಕಾ ಹೇಳ್ತೀನಿ, ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು ಡಿ ಬಾಸ್ ಅಭಿಮಾನಿ ಅಂತ. ಜೈ ಡಿ ಬಾಸ್. ರಾಜ್ಯ ಆಗ್ಬೇಕಂದ್ರೆ ಬರೀ ರಾಜ್ಯನ ಗೆಲ್ಬಾರ್ದು, ಅಷ್ಟೇ ಬರೋದು ನನಗೆ.
ರಾಜ್ಯ ಗೆಲ್ಲಬೇಕು ಅಂದರೆ ರಾಜ್ಯ ಅಂತದ್ದು ತಾಕತ್ತಿರಬೇಕು. ಯುದ್ಧ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು ಅಷ್ಟೇ.
ರಾಜ್ಯ ಆಗ್ಬೇಕು ಅಂತಂದ್ರೆ ರಾಜ್ಯನಾಗೆಲ್ಲ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ಕೆ ಅಂತ ನಿಂತ್ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಜೈ D boss.
Super super ಅಲ್ಟಿ.
ಇವ್ರು ಮಾತಾಡಿ.
ಹಾಂ, ನೀವಣ್ಣ ಚೆನ್ನಾಗಿದೆ ಡಿ ಬಾಸ್ದು ಫಿಲಮ್, ತುಂಬ ಚೆನ್ನಾಗಿದೆ.
ಈಗ ನೀವು ಮೊದಲೇ ನೋಡಿದ್ರೆ ಸಿನಿಮಾ?
ಹಾಂ, ಮೊದಲೇ ಮುಂಚೆ ಹತ್ತು ಸತಿ ಇಪ್ಪತ್ತು ಸತಿ ಹತ್ತು ಸತಿ ನೋಡಿದ್ದೀನಿ ಫಿಲಮು. ಇದು ಎರಡನೇ ಶೋ, ಇದು ಮೂರನೇ ಸತಿ. ಹಾಂ, ನಮ್ಮ ಡಿ ಬಾಸ್ಗೋಸ್ಕರ.
ಈಗೇನಾದ್ರು ಕಾಪಿ ಏನಾದ್ರು ಚೇಂಜ್ ಇದೆಯಾ?
ಏನಿಲ್ಲ ಏನಿಲ್ಲ ಏನಿಲ್ಲ, ಸಪ್ರೇಟ್ ಆಗಿದೆ, ಚೆನ್ನಾಗಿದೆ ಡಿ ಬಾಸ್. ನಾನು ಪಕ್ಕಾ ಡಿ ಬಾಸ್ ಅಭಿಮಾನಿ ನಾನು. ಚೆನ್ನಾಗಿದೆ. ಮುಂಚೆನೇ ಹತ್ತು ಸತಿ ನೋಡಿದ್ದೀನಿ ಫಿಲಮ್ಮು, ಇವಾಗ ಮೂರನೇ ಸತಿ ನೋಡ್ತಾ ಇರೋದು. ನಮ್ಮ ಬಾಸ್ ಫಿಲಮ್ ಎಷ್ಟು ಸತಿ ನೋಡಿದ್ರು ಬೇಜಾರೇ ಆಗಲ್ಲ, ಅದು ಚೆನ್ನಾಗಿದೆ ಫಿಲಮ್.
ಮತ್ತೆ ಡಿ ಬಾಸ್ ಅವ್ರಿಗೆ ಇವಾಗ ಆರೋಗ್ಯ ಸರಿ ಇಲ್ಲ, ಏನಾದ್ರು ಹೇಳ್ತೀರಾ?
ದೇವರು ಚೆನ್ನಾಗಾಗಿ ಬರ್ತಾರೆ, ಇನ್ನೇನಿಲ್ಲ.
ಇನ್ನು ಡೆವಿಲ್ ಸಿನಿಮಾದ ಬಗ್ಗೆ, ಡೆವಿಲ್ ಯಾವಾಗ ಬರುತ್ತೆ?
ಡೆವಿಲ್ ಬಿಡ್ರಿ, ಅದು ಹಬ್ಬನೇ ಮಾಡೋಣ. ಅದು ಹಬ್ಬ ನಾವು ಫುಲ್ ಹಬ್ಬ ಜಾತ್ರೆನೇ ಮಾಡಿಬಿಡ್ತೀವಿ. ಹಾಂ, ನಾವು ದರ್ಗಾಗೆಲ್ಲ ಹೋಗಿ ಹತ್ತೆಲ್ಲ ಹರಕೆ ಎಲ್ಲ ಹೊತ್ತಿದ್ದೀವಿ ನಾವು. ನಮ್ಮ ಮುಸ್ಲಿಮ್ಸನು ದರ್ಗಾಗೆಲ್ಲ ಹೋಗಿ ದುವಾಸ್ಗೋಸ್ಕರ ಏನೇನೋ ಮಾಡಿದ್ವಿ ನಾವು.
ಹಾ, ನಮಾಜ್ ಎಲ್ಲ ಮಾಡಿದ್ರಾ?
ಹರಕೆ, ಹಾಂ, ಹರಕೆ ಎಲ್ಲ ಮಾಡಿ ದುವಾ ಎಲ್ಲ ಮಾಡಿದ್ದೀವಿ ಡಿ ಬಾಸ್ಗೋಸ್ಕರ.
ಹಾ,
ನಮ್ಮ ಹೆಸರು ಇಮ್ತಿಯಾಜ್ ಪಾಷಾ ಅಂತ, ಪಕ್ಕಾ ಡಿ ಬಾಸ್ ಅಭಿಮಾನಿ ನಾನು.
ಈಗ navagraha ಸಿನಿಮಾ ನೋಡಕ್ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಚಾನ್ ತುಂಬ ಕ್ರೇಜ್ ಐತೆ. ಎಷ್ಟು ಹದಿನಾರು ವರ್ಷ ಆದ್ಮೇಲೆ ರಿಲೀಸ್ ಆಗಿದ್ರು ಅಷ್ಟೇ ಕ್ರೇಜ್ ಐತೆ. ನಾವು ಇನ್ನೂ ಹುಟ್ಟಿರಲಿಲ್ಲ ಹದಿನಾರು ವರ್ಷ, ನಾವು ನಮ್ಗೆ ಹದಿನಾರು ವರ್ಷ ಇವಾಗ.
ಹಾ,
ಆದ್ರೂ ಇವಾಗ ಅಭಿಮಾನಿಗಳು ಬಂದಿದ್ದೀವಿ.
ಹ್ಮ್
ಅಷ್ಟು ಫಿಲಮ್ ಮೇಲೆ ಅಷ್ಟು ಕ್ರೇಜ್ ಐತೆ, ಹುಡುಗರು ಎಲ್ಲ ಬಂದಿದ್ದೀವಿ.
ಹ್ಮ್ ಹ್ಮ್
ಸಿನಿಮಾ ಇನ್ನೂ ಹದಿನಾ ಇನ್ನೊಂದು ಸತಿ ರಿಲೀಸ್ ಆದರೂ ಬರ್ತೀವಿ ನಾವು.
ಹ್ಮ್ ಹ್ಮ್ ನೀವು Darshan ಅಭಿಮಾನಿಗಳೇನಾ?
ಹಾಂ, Darshan ಅಭಿಮಾನಿ ನಾವು.
ಯಾಕೆ Darshan ಅಭಿಮಾನಿಗಳಾದ್ರಿ ನೀವು?
ನಾ Darshan ಅಭಿಮಾನಿ ಅಂದರೆ ನಾವು ಫಸ್ಟ್ ಫಸ್ಟು ಸ್ಟಾರ್ಟಿಂಗ್ ಎರಡು ವರ್ಷದ ಮಗು ಇದ್ದಾಗ ಸಾರಥಿ ಫಿಲಮ್ ನೋಡಿದ್ದು ಥಿಯೇಟ್ರಲ್ಲಿ, ಇದೇ ಥಿಯೇಟ್ರಲ್ಲಿ ಇದೇ ಥಿಯೇಟ್ರಲ್ಲಿ ನೋಡಿದ್ದು. ಆವಾಗಿಂದನೇ ಅಭಿಮಾನಿ ನಾವು.
ಆ, ಇವಾಗ ಆ, Darshan ಅವರ ವಿರೋಧವಾಗಿ ತುಂಬಾ ಜನ ಮಾತಾಡ್ತಾ ಇದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಮಾತಾಡ ಅವ್ರು ಮಾತಾಡ್ತಾರೆ, ಏನು ಮಾಡೋಕ್ಕೆ.
ಡೈಲಾಗ್ ಹೇಳಿ ಒಂದು.
ರಾಜ ಆಗ್ಬೇಕಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು. ಪ್ರೀತಿ ಜೀವನಕ್ಕಾಗಿ, ದುಡ್ಡು ಆ ಜೀವನ ನಡೆಸೋದಕ್ಕಾಗಿ. ಹ್ಞೂ, ಡೆವಿಲ್ ಮುಂದೆ ಬಂದವ್ರು ಇವಾಗ ಥಿಯೇಟ್ರ್ ಮುಂದೆ ಬರಲಿ ಸಾಕು.
ಇನ್ನೊಂದ್ಸಲ ಸ್ಟ್ರಾಂಗ್ ಆಗಿ ಹೇಳೋದ, ಸ್ಟ್ರಾಂಗ್ ಆಗಿ ಹೇಳ.
ಡೆವಿಲ್ ಮುಂದೆ ಬರ್ತೀವಿ ಅಂದವರು ಇವಾಗ ಥಿಯೇಟ್ರ್ ಮುಂದೆ ಬರಲಿ ಸಾಕು. ಲಾಸ್ಟಲ್ಲಿ ಜೈ ಡಿ ಬಾಸ್.
ಅಂತ ಹೇಳಿದ್ನಲ್ಲ, ಸೆಡೆ ನನ್ನ ಮಗ ಅವನು. ನಮ್ಮ ಬಾಸ್ ಮುಂದೆ ಬರಕ್ಕೆ ಆಗಲ್ಲ. ಅವ್ನ್ ಬಂದ್ರೆ ಅವ್ನ್ ಗಂಡ್ಸು ಅಂತ ಒಪ್ಕೋತೀನಿ. ಅವ್ನ್ ಬರ್ಬೇಕು. ಈಗ ಮದ್ವೆ ಆಗೋನಲ್ವಾ, ಮದ್ವೆ ಆಗೋನೆ, ಅವ್ನ್ ಗಂಡ್ಸು ಅಂತ ಪ್ರೂವ್ ಮಾಡ್ಲಿ.
ಅಲ್ಲ, ಇವಾಗ್ಲೂ ಎಲ್ಲ ನ್ಯೂಸ್ ಅಲ್ಲೆಲ್ಲ ಹೇಳ್ತಾ ಇರ್ತಾನೆ ಅವಾಗ ಅವಾಗ ಡೆವಿಲ್
ಅವನ್ಗೇನಣ್ಣ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಅವ್ನ್ ಗಂಡ್ಸು ಅಂತ ಪ್ರೂವ್ ಮಾಡ್ಲಿ.
ಡೆವಿಲ್ ಮುಂದೆ
ಆಮೇಲೆ ಹೇಳಿ ಬಾಸ್ ಬಗ್ಗೆ. ಫಸ್ಟು ಅವ್ನ್ ಗಂಡ್ಸು ಅನ್ನೋದು ತೋರಿಸ್ಲಿ, ಆಮೇಲೆ ಬಾಸ್ ಬಗ್ಗೆ ಮಾತಾಡ್ಲಿ. ಅಷ್ಟು ಹೇಳೋದು, ಇನ್ನೇನಿಲ್ಲ.
ಇನ್ನು ಜಗದೀಶ್ ಜಗದೀಶ್ ಲಾಯರ್ ಜಗದೀಶ್ Darshan
ಅಯ್ಯ ಸಡ ನನ್ನ ಮಗ ಬುಡಕಣ ಹೇಳ್ತಾರಲ್ಲ.
ಆರು ಕೊಟ್ರೆ ಜೈಕಾರ, ಹತ್ತು ಕೊಟ್ರೆ ಧಿಕ್ಕಾರ ಅನ್ನೋರವ್ರು.
ಸಿನಿಮಾ
ಫಿಲ್ಮ್ ಸೂಪರ್ ಆಗಿದೆ, ಸೂಪರ್ ಡೂಪರ್. ತಾಯಿ ಚಾಮುಂಡೇಶ್ವರಿ ಮಹಿಮೆ ಅದರಲ್ಲಿದೆ. ಹಾಂ,
ಡೈಲಾಗ್ ಏನಾದ್ರು ಒಂದು ಡೈಲಾಗ್ ಹೇಳ್ತೀರಾ?
ಅರಮನೆಯಲ್ಲಿ ಯಾವ ಒಂದು ವಸ್ತು ಮುಟ್ಟಕ್ಕೆ ಹೋದರೂ ತಾಯಿ ಚಾಮುಂಡೇಶ್ವರಿಯಿಂದ ಒಳ್ಳೇದಾಗಲ್ಲ.